ನಮ್ಮ ಕರ್ನಾಟಕದಲ್ಲೇ ಒಂದ್ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋದ್ರೆ ಅಲ್ಲೇನೆ ಊಟಗಳಲ್ಲಿ ವಿಶೇಷ, ಪದ್ಧತಿಗಳಲ್ಲಿ ವಿಶೇಷ, ನಾವು ಪೂಜೆ ಮಾಡೋ ದೇವ್ರುಗಳಲ್ಲಿ ವಿಶೇಷ ನೋಡ್ತೀವಿ. ಇನ್ನ ದೇಶ ಬಿಟ್ಟು ದೇಶ ಸಾವಿರಾರು ಕಿಲೋಮೀಟರ್ ದೇಶಾಂತರಗಳು ಬಂದ್ರೆ ಇಲ್ಲಿನ ಪದ್ಧತಿಗಳು ಇನ್ನೂ ವಿಶೇಷ, ಇನ್ನೂ ವಿಶಿಷ್ಟವಾಗಿರುತ್ತೆ. ನಾವೆಲ್ಲ ನಮ್ಮ ದೇವಸ್ಥಾನಗಳಿಗೆ ಹೋದ್ರೆ ಹೂವು ಏನಾದ್ರೂ ಬಂದ್ರೆ ಸರಿ, ಹೂವು ಅಂದ್ರೆ ಎರಡು ಹೂವು ಬಂತಂದ್ರೆ ನಾವ್ ಅನ್ಕೊಂಡಿದ್ದಾಗಲ್ಲ, ಒಂದು ಮೂರು ಈ ತರ ಹೂವು ಬಂತಂದ್ರೆ ನಾವ್ ಅನ್ಕೊಂಡಿದ್ದಾಗುತ್ತೆ. ಅದೇ ರೀತಿ ಇಲ್ಲಿನ ಪದ್ಧತಿ ಏನಂದ್ರೆ, ಇನ್ನ ಬಸ್ ಬಂದಿಲ್ಲ ನೋಡಿ, ಹಿಂಗೆ ಇದೆ ಬಸ್ಸು. ಬಸ್ ನಂಬರ್ ಹಾಕಿದ್ದಾರೆ ಇಲ್ಲಿ ಬರುತ್ತೆ ಅಂತ. ಸಿಕ್ಸ್ ಮಿನಿಟ್ಸ್ ಏನೋ ತೋರಿಸ್ತಾ ಇದೆ.
Don't do it. Don't do it. Don't do it. Do not do it. Don't do it. Don't do it. Don't do it. Don't do it.
ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ Taiwan ದೇಶದ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಲೋಕಲ್ ಸ್ಟ್ರೀಟಲ್ಲಿ ಲೋಕಲ್ ಹುಡುಗಿಯಾಗಿ ಓಡಾಡ್ತಾ ಇದ್ದೀನಿ. ಲೋಕಲ್ ಹುಡುಗಿ ಅಲ್ಲ ನಾನು, ನಮ್ಮೂರೊಳೆ ಹುಡುಗಿ. ಬನ್ರಿ, ಇವತ್ತು ಈ ಹಾಸ್ಟೆಲ್ನ ಬಿಟ್ಟು ಇನ್ನೊಂದು ಬೇರೆ ಹಾಸ್ಟೆಲ್ಗೆ ಕರ್ಕೊಂಡು ಹೋಗ್ತೀನಿ ನಾನು. ಹೆಂಗಿದ್ದೀನಿ ಗೊತ್ತಾ ನಾನಂತೂ, ಉಫ್. ಬಂತು ಮ್ಯೂಸಿಯಂ ನೋಡ್ರಿ, ಅದು ಬಂದು Taiwan ದೇಶದ ಮ್ಯೂಸಿಯಮ್ಮು. ಅಲ್ಲಿರೋದು ಫುಲ್ ಮರಗಳ ಅಡ್ಡ ಇದೆ. ಸೊ ಸಿಕ್ಸ್ ಫಿಫ್ಟಿ ಒನ್ ನಾನು ಹೋಗೋ ಬಸ್ ಇಲ್ಲಿಗೆ ಬರುತ್ತೆ. ಇನ್ನೂ ಬಸ್ ಬಂದಿಲ್ಲ ನೋಡಿ, ಹಿಂಗೆ ಇದೆ ಬಸ್ಸು. ಬಸ್ ನಂಬರ್ ಹಾಕಿದ್ದಾರೆ ಇಲ್ಲಿ ಬರುತ್ತೆ ಅಂತ. ಸಿಕ್ಸ್ ಮಿನಿಟ್ಸ್ ಏನೋ ತೋರಿಸ್ತಾ ಇದೆ. ಬಂತು ರೀ ನನ್ನ ಬಸ್ಸು. ಕಾಡು ಕಾಡು. ಉಶಪ್ಪ, ಫಸ್ಟ್
宾阳路口，宾阳路口。 Pengyang Road Intersection.
Shenyang Road ಇಂಟರ್ಸೆಕ್ಷನ್. ಮತ್ತು ಇನ್ನೊಂದು, ನಾವು ನೆಕ್ಸ್ಟ್ ಸ್ಟಾಪಲ್ಲಿ ಇಳಿತೀವಿ ಅಂದರೆ ಸುಮ್ಮನೆ ಕೂತಿದ್ರೆ ಅವ್ರು ಎಲ್ಲ ಸ್ಟಾಪಲ್ಲೂ ನಿಲ್ಲಿಸಲ್ಲ. ಸೊ ಹಿಂದಿನ ಸ್ಟಾಪ್ ಬಿಟ್ಟಿದ ತಕ್ಷಣ ಈ ಸ್ಟಾಪ್ ಬಟನ್ ಒತ್ತಬೇಕು. ಒತ್ತಿದ್ರೆ ಮಾತ್ರ ಈ ನೆಕ್ಸ್ಟ್ ಸ್ಟಾಪಲ್ಲಿ ಇಳಿಯೋ ಜನ ಇದ್ದಾರೆ ಅಂದ್ಕೊಂಡು ಇಳಿಸ್ತಾರೆ. ಮತ್ತು ಹತ್ಬೇಕಾದ್ರೆ ಇಳಿಬೇಕಾದ್ರೆ ಎರಡೂ ಸೇಮು ಟ್ಯಾಪ್ ಮಾಡಬೇಕು. ನೋಡ್ರಿ, ಜನಸಾಮಾನ್ಯರು ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದಾರೆ. ಬಂತು ರೀ ನನ್ನ ಸ್ಟಾಪು, ಜೂನಿಯರ್ ಹೈಸ್ಕೂಲು. ಅವಾಗಲೇ ಬೇ ಇನ್ನೊಂದು ಮೊದಲು ಮಾಡಿದ್ದು ಹಾಸ್ಟೆಲ್ಲು ಸಿಟಿ ಸೆಂಟ್ರಲ್ ಇತ್ತು, ಅಂದರೆ ಮೇನ್ ಬಸ್ ಸ್ಟ್ಯಾಂಡ್ ಪಕ್ಕ. ಇವಾಗ ಸ್ವಲ್ಪ ಲೋಕಲ್ಸ್ಗಳು ಲೋಕಲ್ಸ್ಗಳಿರೋ ಜಾಗ ಕಡೆ ಇನ್ನೊಂದು ಹಾಸ್ಟೆಲ್ ಮಾಡಿದ್ದೀನಿ. ಇಷ್ಟೇ ರೀಸನ್ನು, ಎರಡೂ ಸೈಡು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಫಸ್ಟು ಆ ಸೇಫ್ಟಿ ಜಾಗದಲ್ಲಿದ್ದು ಊರು ಹೆಂಗೆ ಜಾಗ ಹೆಂಗೆ ನೋಡ್ಕೊಳ್ಳೋದು, ಆಮೇಲೆ ಇಲ್ಲಿ ಬರೋದು. ನಂದು ಹಾಸ್ಟೆಲ್ಲು ಇಲ್ಲೇ ಇದೆ, ನಂದು ಹಾಸ್ಟೆಲ್ ಇದೆ, ಇದು ರೋಡ್ ಪಕ್ಕನೇ ಇದೆ. ಓಕೆ, ಚೆಕ್ ಇನ್ ಎಲ್ಲ ಮುಗಿಸ್ಕೊಂಬರ್ತೀನಿ ಬನ್ನಿ. ಸೊ ಈ ಹಾಸ್ಟೆಲ್ಗೆ ಚೆಕ್ ಇನ್ ಆಯಿತು, ಮೀಟಿಂಗ್ ಮೇಟ್ಸ್ ಅಂತ ಹೇಳ್ಬಿಟ್ಟು. ಸೊ ಈ ಹಾಸ್ಟೆಲ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಸ್ವಲ್ಪ ಡಿಫ್ರೆನ್ಸ್, ತುಂಬ ಹಳೆಯ ಹಾಸ್ಟೆಲ್ ಅನಿಸುತ್ತೆ, ಸ್ವಲ್ಪ ಹಳೆ ಥರ ಇದೆ. ಮತ್ತು kitchen, living area, working space, ಮತ್ತು ಸ್ನಾನ ಮಾಡ್ಕೊಳ್ಳೋಕ್ಕೆಲ್ಲ ಅಂಡರ್ ಗ್ರೌಂಡಿಗೆ ಬರಬೇಕು. ಮತ್ತು ಬೆಡ್ಸು ಮತ್ತು ವಾಶ್ರೂಮ್ಸ್ ಎಲ್ಲ ನಮ್ಮ ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರಲ್ಲಿದೆ. ಆಮೇಲೆ ಅದೇ ನಮ್ಮ ಬೆಡ್ನ ನಾವೇ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಎಕ್ಸಿಟ್ ಆಗಬೇಕಾದ್ರೆ ಪಿಲ್ಲೋ ಕವರು, ಬೆಡ್ಶೀಟ್, ಬ್ಲ್ಯಾಂಕೆಟ್ ಕವರ್ಸ್ನೆಲ್ಲ ನಾವೇ ತೆಗೆದು ವಾಷಿಂಗ್ ಏರಿಯಾದಲ್ಲಿ ಹಾಕಿ ಕೀ ಡ್ರಾಪ್ ಮಾಡಿ ಹೋಗಬೇಕು. ಮತ್ತು ಇಲ್ಲಿ ಕಾಂಪ್ಲಿಮೆಂಟ್ರಿ ಅಂತ ಏನಿಲ್ಲ, ನೀರುಗಳಷ್ಟೇ ಫ್ರೀ. ಅದು ಬಿಟ್ಟು ಫ್ರಿಡ್ಜ್ ಇದೆ, ನಾವೇನು ಬೇಕಾದರೂ ತಂದು ಇಲ್ಲಿ ಇಟ್ಟು ಹೋಗ್ಬೋದು. ಮತ್ತು ಏನು ಬೇಕಾದರೂ ಅಡುಗೆನೂ ಅಷ್ಟೇ ಅವನ್ಸ್ ಇದೆ, ಬಿಸಿ ಮಾಡಿಕೊಂಡು ತಿನ್ಬೋದು. ಇಷ್ಟು ಈ ಹಾಸ್ಟೆಲ್ ಕತೆ. ಈ ಹಾಸ್ಟೆಲ್ಗೆ ಎಷ್ಟಾಯಿತು ರೇಟು ಇಲ್ಲಿ ಬರ್ತಿದೆ ನೋಡಿ. ಒಂದು ಹೊಸ ಬಿಲ್ಡಿಂಗು, ಅದು ಸಿಟಿ ಮಧ್ಯದಲ್ಲಿ ಕಟ್ತಿದ್ದಾರೆ. ಅಂದರೆ ಪ್ರತಿಯೊಂದು ಫ್ಲೋರು ಒಂದು ಚೂರು ಕಾಣಿಸ್ದಂಗೆ ಕವರ್ ಮಾಡ್ತಾರೆ. ಸೊ ಸುತ್ತ ಕವರ್ ಮಾಡಿ ಇಲ್ಲೇ ಕನ್ಸ್ಟ್ರಕ್ಷನ್ಗೆ ಸ್ಟಾರ್ಟ್ ಮಾಡಿದ್ದಾರೆ. ಓ ಮೈ ಗಾಡ್. ಇವಾಗ ನಾನು ಏನಂದರೆ ಕ್ಯಾಪಿಟಲ್ ಇಂದ ಸಿಮೆಂಟಿಂಗ್ ಅನ್ನೋ ಒಂದು ಡಿಸ್ಟಿಕ್ ಈ ಸೈಡ್ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಲೋಕಲ್ಸ್ ಜಾಸ್ತಿ, ಇಲ್ಲೆಲ್ಲ ಈ ಥರ ರೋಡ್ ಸೈಡ್ ಸೇಲ್ ಮಾಡ್ತಿರ್ತಾರೆ. ಇಲ್ಲಿ ನೋಡಿ ಗ್ಲೌಸ್ಗಳು. ಈ ದೇಶ ಹೆಂಗೆ ಅಂದ್ರೆ ವರ್ಷದಲ್ಲಿ ಆರು ತಿಂಗಳು ಚಳಿ ಆಗುತ್ತೆ. ಈ ನವೆಂಬರಿಂದ ಸ್ಟಾರ್ಟ್ ಆಗುತ್ತೆ ಲೈಟಾಗಿ ಚಳಿ. ಆಮೇಲೆ ಇನ್ನು ಆರು ತಿಂಗಳು ಜೂನ್ ಜುಲೈಯಿಂದ ಎಕ್ಸ್ಟ್ರೀಮ್ ಬಿಸಿಲು. ಬಿಸಿಲಂದ್ರೆ ಹ್ಯುಮಿಡಿಟಿ ಇದ್ದಾಗೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ದೇಶ ಇದು. ಇಲ್ಲಿ ಮಳೆಗಾಲ ಅಂತೇನಿಲ್ಲ, ಯಾವಾಗಂದ್ರೆ ಅವಾಗಲೇ ಮಳೆ ಬರುತ್ತೆ ಇಲ್ಲಿ. ಅದೇ ಹೇಳ್ತಾರಲ್ಲ ಬೇಸಿಗೆಯಲ್ಲೂ ಮಳೆ ಬರುತ್ತೆ ಅಂತ, ಆ ಥರ ಇಲ್ಲಿ. ಸೊ ಬನ್ರಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹಾಸ್ಟೆಲ್ ಚೇಂಜ್ ಮಾಡಿದ್ದು, ಒಂದು ಲೋಕಲ್ ಬಸ್ಸಲ್ಲಿ ಓಡಾಡಿದ್ದು, ಆಮೇಲೆ ಲಂಗ್ಷನ್ ಅನ್ನುವ ಒಂದು ಸುಂದರವಾದ ದೇವಸ್ಥಾನನ ತೋರಿಸ್ತೀನಿ. ಮುನ್ನೂರು ವರ್ಷಗಳ ಪುರಾತನ ಚೈನೀಸ್ ದೇವಸ್ಥಾನಕ್ಕೆ ನಾನು ಇವತ್ತು ನಿಮಗೆ ಕರ್ಕೊಂಬಂದಿದ್ದೀನಿ. ಈ ದೇವಸ್ಥಾನ ಅಂತಿಂತ ದೇವಸ್ಥಾನ ಎಲ್ಲ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ದೇವಸ್ಥಾನ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇತಿಹಾಸ ಇದೆ. ಈ ಚೈನಾದವರು ಮತ್ತು ತೈವಾನ್ನವರು ಒಂಥರ ನಮ್ಮ ಇಂಡಿಯಾ ಪಾಕಿಸ್ತಾನದವ್ರು ಇದ್ದಂಗೆ. ಯಾಕಂದ್ರೆ Taiwan ದೇಶ ಹಕ್ಕುಗಳನ್ನ ಚೈನಾಯಿಂದ ಪಡೆದಿದ್ರು ಇದು ಸ್ವಯಂ ಆಡಳಿತ ದೇಶ ಆಗಿದೆ. ಸೊ ಇಲ್ಲಿ ಮಾತಾಡೋದು ಚೈನೀಸು, ಬರೆಯೋದು ಚೈನೀಸು, ಓದೋದು ಚೈನೀಸಲ್ಲೇ, ಹಂಗೆ ಪೂಜೆ ಮಾಡೋದು ಚೈನೀಸ್ ದೇವ್ರನ್ನೇ. Welcome to Lungshan ದೇವಸ್ಥಾನ. ಹದಿನೇಳುನೂರ ಮೂವತ್ತೆಂಟರಲ್ಲಿ ಚೈನಾದ ಕ್ವಿಂಗ್ ರಾಜ ಏನಿದ್ದ, ಕ್ವಿಂಗ್ ಡೈನಾಸ್ಟಿ ಟೈಮಲ್ಲಿ ಕಟ್ಟಿರ್ತಕ್ಕಂತಹ ದೇವಸ್ಥಾನ ಇದು. ಓ, ದೇವಸ್ಥಾನದೊಳಗಡೆ ಆರ್ಟಿಫಿಷಿಯಲ್ ಫಾಲ್ಸ್ ಮಾಡಿದ್ದಾರೆ. ಬಟ್ ಇದು ಸಖತ್ತಾಗಿದೆ ನೋಡ್ರಿ. ನಾವೆಲ್ಲ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದ್ರೆ ಬಂದ ತಕ್ಷಣ ಎಡಗಡೆಯಿಂದ ಹೋಗಿ ಬಲಗಡೆಯಿಂದ ಆಚೆ ಬರ್ತೀವಿ. ಅಂದ್ರೆ ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು. ಸೊ ಹಿಂಗೋಗಿ ಹಿಂಗ ಆಚೆ ಬರೋದು ನಮ್ಮ ಪದ್ಧತಿ. ಬಟ್ ಇಲ್ಲಿ ಉಲ್ಟಾ, ಇಲ್ಲಿ ಹೆಂಗಂದ್ರೆ ಉಲ್ಟಾ ಸುತ್ತುತ್ತಾರೆ. ಅಂದ್ರೆ ಕ್ಲಾಕ್ ವೈಸ್ ಅಲ್ಲಿ ಸುತ್ತಲ್ಲ, ಆಂಟಿ ಕ್ಲಾಕ್ ವೈಸ್ ಅಲ್ಲಿ ದೇವಸ್ಥಾನ ಸುತ್ತೊಡಿತಾರೆ. ನೋಡಿ, ಇದು entrance, tem temple left side entrance, temple right side exit. ಬನ್ರಿ ದೇವಸ್ಥಾನದ ಒಳಗಡೆ ಹೋಗೋಣ, ಏನೇನಿದೆ ತಿಳ್ಕೊಳ್ಳೋಣ. ಈ ದೇವಸ್ಥಾನದಲ್ಲಿ ಚಪ್ಲಿ ಗಿಪ್ಲಿ ಎಲ್ಲ ಬಿಡೋಂಗಿಲ್ಲ. ಸಾಮಾನ್ಯವಾಗಿ ಯಾವುದೇ Taiwan ದೇವಸ್ಥಾನಗಳಲ್ಲೂ ಚಪ್ಲಿ ಬಿಡ್ಬೇಕು ಅನ್ನೋ ಶಾಸ್ತ್ರ ಇಲ್ಲ. ಚಪ್ಲಿ ಶೂಸ್ ಹಾಕೊಂಡೇ ಒಳಗಡೆ ಹೋಗ್ಬೋದು.
ಎಷ್ಟು ವಿಚಿತ್ರವಾಗಿರುತ್ತೆ ಅಲ್ಲ ದೇಶದಿಂದ ದೇಶಕ್ಕೆ. ನಮ್ ಕರ್ನಾಟಕದಲ್ಲೇ ಒಂದು ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋದ್ರೆ ಅಲ್ಲೇನೆ ಊಟಗಳಲ್ಲಿ ವಿಶೇಷ, ಪದ್ಧತಿಗಳಲ್ಲಿ ವಿಶೇಷ, ನಾವು ಪೂಜೆ ಮಾಡೋ ದೇವ್ರುಗಳಲ್ಲಿ ವಿಶೇಷ ನೋಡ್ತೀವಿ. ಇನ್ನ ದೇಶ ಬಿಟ್ಟು ದೇಶ ಸಾವಿರಾರು ಕಿಲೋಮೀಟರ್ ದೇಶಾಂತರಗಳು ಬಂದ್ರೆ ಇಲ್ಲಿನ ಪದ್ಧತಿಗಳು ಇನ್ನೂ ವಿಶೇಷ, ಇನ್ನೂ ವಿಶಿಷ್ಟವಾಗಿರುತ್ತೆ. ನಾವೆಲ್ಲ ನಮ್ಮ ದೇವಸ್ಥಾನಗಳಿಗೆ ಹೋದ್ರೆ ಹೂವು ಏನಾದ್ರೂ ಬಂದ್ರೆ ಸರಿ ಹೂವು ಅಂದ್ರೆ ಎರಡು ಹೂವು ಬಂತಂದ್ರೆ ನಾವ್ ಅನ್ಕೊಂಡಿದ್ದಾಗಲ್ಲ, ಒಂದು ಮೂರು ಈ ತರ ಹೂವು ಬಂತಂದ್ರೆ ನಾವ್ ಅನ್ಕೊಂಡಿದ್ದಾಗತ್ತೆ. ಈ ತರ ನಮ್ ಕಡೆ ಒಂದಷ್ಟು ಪದ್ಧತಿಗಳಿದೆ ದೇವಸ್ಥಾನದಲ್ಲಿ ವರ ಕೊಡೋದಕ್ಕೆ. ಮತ್ತೆ ದೇವ್ರನ್ನ ಬೇಡ್ಕೊಳ್ಳೋವಾಗ ದೇವ್ರು ಬಲ್ಗಡೆ ಹೂವು ಉದುರಿಸಿದ್ರೆ ನಾವ್ ಅನ್ಕೊಂಡಿದ್ದಾಗತ್ತೆ ಅಂತ, ಎಡಗಡೆ ಹೂವು ಉದುರಿಸಿದ್ರೆ ನಾವ್ ಏನ್ ಮಾಡಿದ್ರು ನಾವ್ ಅನ್ಕೊಂಡಿದ್ದಾಗಲ್ಲ ಅಂತ. ಅದೇ ರೀತಿ ಇಲ್ಲಿನ ಪದ್ಧತಿ ಏನಂದ್ರೆ, ಡೈಸ್ಗಳು ಬರುತ್ತೆ, ಅದು ಒಂದು ಅರ್ಧ ಚಂದ್ರ ಶೇಪಲ್ಲಿ. ಅವೇನಂದ್ರೆ ಒಂದ್ ಕಡೆ ಉಬ್ಬಿನ ಆಕಾರ ಇರುತ್ತೆ, ಒಂದ್ ಕಡೆ ಫ್ಲಾಟ್ ಇರುತ್ತೆ. ಸೊ ಯಾರಾದ್ರೂ ಅವ್ರ ಮನ್ಸಲ್ಲಿ ಏನಾಗ ಏನಾಗ್ಬೇಕು ಅದನ್ನ ಬೇಡ್ಕೊಂಡು ಆ ಡೈಸ್ನ ಹಾಕಿದ್ರೆ ನೋಡಿ ಈ ಥರ ಒಂದು ಎರಡು ಒಂದು ಸೈಡು ಫುಲ್ ಫ್ಲ್ಯಾಟ್ ಇರುತ್ತೆ, ಒಂದು ಸೈಡು ಕರ್ವ್ ಇರುತ್ತೆ. ಇದು ಮೂನ್ ಶೈ ಮೂನ್ ಶೇಪಲ್ಲಿರುತ್ತೆ ಇವು. ಏನಂದರೆ ಈ ಥರ ನಾವು ಡೈಸ್ ಕೆಳಗಡೆ ಹಾಕಿದ ತಕ್ಷಣ ಈ ಥರ ಎರಡೂ ಸೈಡು ಒಂದು ನಿಮಿಷ ಈ ಥರ ಒಂದು ಮೇಲ್ಗಡೆ ಕರ್ವು ಒಂದು ಫ್ಲ್ಯಾಟ್ ಬಂದರೆ ದೇವ್ರಿಗೆ ನಮ್ಮ ಪ್ರಶ್ನೆ ಓಕೆ ತಲುಪಿದೆ ಮತ್ತು ಅದು ಎಸ್ ಅಂತ ಆಗುತ್ತೆ ಅಂತ. ಸಪೋಸ್ ಎರಡೂ ಹಿಂಗೆ ಫ್ಲ್ಯಾಟ್ ಬಂತು ಅಂತಂದರೆ ನೋ ಅಂತ, ನಾವೇನೇ ಪರಿಶ್ರಮ ಪಟ್ಟರು ಅದಾಗಲ್ಲ ಅಂತ. ಅಕಸ್ಮಾತು ಎರಡೂ ಹಿಂಗೆ ಅಪ್ಪು ಬಂತು, ಕರ್ವು ಕರ್ವು ಬಂತು ಅಂದರೆ ದೇವರು ನಾವು ಕೇಳಿರೋ ಪ್ರಶ್ನೆಗೆ ನಗ್ತಿದೆ ಮತ್ತು ಆ ಕ್ವೆಶನ್ನು ಇರ್ರಿಲೆವೆಂಟ್, ಸಂಬಂಧನೇ ಇಲ್ಲ ನಮಗೂ ಆ ಪ್ರಶ್ನೆಗೂ ಅಂತ. ಸೊ ಇದು ಇದರ ಉತ್ತರಗಳು, ಆನ್ಸರು. ಈ ಥರ ಬಂದರೆ ಅಷ್ಟೇ yes, no, yes, and then God is making fun of you. <laughs> ದೇವ್ರು ನಿಮ್ಮನ್ನು ಜೋಕರ್ ಮಾಡ್ಕೊಂಬಿಟ್ಟಿದೆ ಅಂತ. ನಾನು ನನ್ನ ಮನಸ್ಸಲ್ಲಿ ಒಂದು ಆಸೆನ ಇಟ್ಕೊಂಡು ಆಗುತ್ತಾ ಇಲ್ವಾ ಅಂತ ಪರೀಕ್ಷೆ ಮಾಡ್ತೀನಿ. ನೋಡೋಣ ಆಗುತ್ತಾ ಇಲ್ವಾ ಅಂತ, ಏನು ಉತ್ತರ ಕೊಡುತ್ತೆ ನೋಡೋಣ ಬನ್ನಿ. ಆ ದೇವ್ರೆ, ಈ ಈ ಕಡ್ಡಿಲ್ ನೋಡಿ, ಚೈನೀಸಲ್ಲಿ ಏನೋ ಇಲ್ಲಿ ಬರ್ದಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? ಕೆತ್ತಿದಾರ, ಸಿಕ್ಸ್ಟಿ ಅಂತಿದೆ, ಏನೋ ಬರ್ದಿದ್ದಾರೆ ಗೊತ್ತಿಲ್ಲ. ನಾನು ಪಿಕ್ ಮಾಡಿದ್ದು ಇದನ್ನ ಗೂಗಲ್ ಇಮೇಜಸಲ್ಲಿ ಹಾಕಿ ನೋಡ್ತೀನಿ ಟ್ರಾನ್ಸ್ಲೇಟ್ ಅಂತ. ಕೆಲವರಂತೂ ಆಗುತ್ತೆ ಅಂದ ತಕ್ಷಣ ಫುಲ್ ಖುಷಿ ಆಗ್ಬಿಡ್ತಾರೆ. ದೇವ್ರೇ ನನಗೂ ವರ ಕೊಡಪ್ಪ. ನೋಡಿ, ಇದು ಅಪ್ಪು, ಇದು ಫ್ಲ್ಯಾಟು, ಸಾರಿ, ಅದೇ ರೀತಿ ಇದು ಅಪ್ಪು, ಇದು ಫ್ಲ್ಯಾಟು, ಎರಡನ್ನೂ ಹಾಕಿ ನೋಡೋಣ ದೇವ್ರು ಏನು ವರ ಕೊಡುತ್ತೆ ಅಂತ ಕೇಳ್ಕೊತೀನಿ. ಒಂದು ಫ್ಲ್ಯಾಟ್ ಬಂತು. ಸೊ ನಾನು ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ ಅಂತ. ಬುದ್ಧ ಅದಕ್ಕೆ ಸಿಂಬಲ್ ಎಸ್ ಅಂತ ಕೊಟ್ಟಿದ್ದಾರೆ ನೋಡಿ.
ಈ Taiwan ದೇಶ ಅರ್ಥ್ಕ್ವೇಕ್ಗೆ ತುಂಬಾ ಸೆನ್ಸಿಟಿವ್ ಜಾಗ ಆಗಿರೋದ್ರಿಂದ ಇಲ್ಲಿ ಸಿಕ್ಕಾಪಟ್ಟೆ ಅರ್ಥ್ಕ್ವೇಕ್ಗಳಾಗಿದೆ. ಮತ್ತೆ ನ್ಯಾಚುರಲ್ ಡಿಸಾಸ್ಟರು, ಅರ್ಥ್ಕ್ವೇಕು ಎಷ್ಟೇ ಆಗಿದ್ರೂ ಈ ದೇವಸ್ಥಾನ ಸಿಕ್ಕಾಪಟ್ಟೆ ಸಲ ಬಿದ್ದು ಒಡೆದೋಗಿ ಮತ್ತೆ ಕಟ್ಟಿದ್ದಾರೆ. ವರ್ಲ್ಡ್ ವಾರ್ ಎರಡನೇ ಸಮಯದಲ್ಲಿ Taiwan ದೇಶದ ಮೇಲೆ ಸಾವಿರಾರು ಬಾಂಬ್ಗಳನ್ನ ಹಾಕ್ತಾರೆ. ಆ ಟೈಮಲ್ಲಿ ಈ ದೇವಸ್ಥಾನದ ಮೇಲೂ ಕೂಡ ಯು ಎಸ್ ಎದು ಒಂದು ಬಾಂಬ್ ಬಂದು ಬೀಳುತ್ತೆ ಮಿಸ್ಟೇಕಿಂದ. ಸೊ ಆ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನ ಪ್ರತಿಯೊಂದು ಭಾಗನೂ ಕೊಲ್ಯಾಪ್ಸ್ ಆಗಿರುತ್ತೆ. ಆದ್ರೆ ಅಚಾನಕ್ಕಾಗಿ ಮತ್ತೆ ತುಂಬಾ ಆಶ್ಚರ್ಯಕರವಾಗಿ ಬುದ್ಧನ ವಿಗ್ರಹ, ಮೇನ್ ವಿಗ್ರಹ ಗುನ್ಯಾನ್ ಬುದ್ಧಿಸ್ಟ್ ಅಂತೇನೋ ಕರೀತಾರೆ, ಆ ವಿಗ್ರಹ ಮಾತ್ರ ಏನೂ ಆಗಿರೋದಿಲ್ಲ. ಸೊ ಇಲ್ಲಿನ ಜನ ಎಲ್ಲ ಅದು ಬುದ್ಧನಿಗಿರೋ ಶಕ್ತಿ ಮತ್ತು ಈ ನಮ್ಮ ದೇವರ ಪವಾಡ ಅಂತ ಹೇಳಿ ಮತ್ತೆ ದೇವಸ್ಥಾನನ ಮರು ಮರು ಸೃಷ್ಟಿಸ್ತಾರೆ, ಮತ್ತೆ ಕಟ್ತಾರೆ. ನನಗಂತೂ ಇಲ್ಲಿಗೆ ಬಂದ ತಕ್ಷಣ ಮನಸ್ಸಿಗೆ ಏನೋ ಒಂಥರ ವಾ ನಿರಾಳ ಅನ್ಸ್ತು. ಇನ್ನ ಮುಖ್ಯ ಒಂದು ದೇವಸ್ಥಾನ ಇರೋದು ಮಧ್ಯದಲ್ಲಿ ದೇವರ ವಿಗ್ರಹ ಇರೋದು. ಸುತ್ತಮುತ್ತ ಯಾವ್ಯಾವ ದೇವರುಗಳಿದೆ. ನಾನು ನಮ್ಮ ಶೈಲಿಯಲ್ಲಿ ಪ್ರದಕ್ಷಿಣೆ ಹಾಕಿದೆ, ಇವ್ರ ಶೈಲಿಯಲ್ಲಿ ಪ್ರದಕ್ಷಿಣೆ ಅಂದ್ರೆ ಹಿಂಗಾ ಹಿಂಗ್ ಬರೋದು. ಆ್ಯಂಡ್ ಇದು ನೋಡ್ರಿ ಕಾಜನ್ ಸ್ಟೇರ್ ವೇ, ಇಲ್ಲಿಂದ ಹೋಗ್ಬೇಕು ಮೇಲೆ. ಬನ್ನಿ ಮುಖ್ಯ ದೇವ್ರಿಗೆ ಹೋಗೋಣ. ಮುಖ್ಯ ದೇವರು ಹೇಗಿದೆ, ಏನು ಮಾಡುತ್ತೆ ನೋಡೋಣ. ಬಟ್ ಒಳಗಡೆ ಯಾರನ್ನೂ ಬಿಟ್ಟಿಲ್ಲ. ಓ ಮೈ ಗಾಡ್, ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ ರೀ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಇಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಇಲ್ಲೆಲ್ಲ ಅರ್ಚಕರು ಏನು ಬುದ್ಧಿಸ್ಟ್ ಮಾಂಕ್ಸ್ ಇರ್ತಾರೆ, ಅವರೆಲ್ಲ ಬಂದು ಬುದ್ಧಿಸ್ಟ್ ಮಾಂಕ್ಸ್ ಅಥವಾ ಚೈನೀಸ್ ಟಾಯ್ಸ್ಟ್ ಅಂತೇನೋ ಕರೀತಾರೆ, T O I E S T S. So ಅವರು ಬಂದು ಇಲ್ಲಿ ವಿಶೇಷವಾದ ಪೂಜೆ, ಆರತಿ ಇವ್ರು ಸಾಂಪ್ರದಾಯಿಕವಾಗಿ ಯಾವ ರೀತಿ ಮಾಡ್ತಾರೆ ಅದನ್ನೆಲ್ಲ ಮಾಡ್ತಾರೆ. ಆ್ಯಂಡ್ ಎಸ್, ಇದಾಗಿದೆ lungshan temple. ಮನಸ್ಸಿಗೆ ತುಂಬ ನೆಮ್ಮದಿ ಕೊಟ್ಟಂತಹ ಜಾಗ ನನಗಿವಾಗ.
ಓ ಏರ್ಪೋರ್ಟ್ಗಳಲ್ಲಿ ನೀರಿಡ್ತಾರೆ, ಹೋಟ್ಲುಗಳಲ್ಲಿ ನೀರಿಡ್ತಾರೆ, ಎಲ್ಲ ಥರದ ಪಬ್ಲಿಕ್ ಏರಿಯಾಗಳಲ್ಲೂ ಫ್ರೀಯಾಗಿ ಸಾಮಾನ್ಯವಾಗಿ ಎಲ್ಲರೂ ನೀರಿಡ್ತಾರೆ. ಅದೇ ರೀತಿ ಈ ಜನ ಈ ದೇಶದಲ್ಲೂ ಕೂಡ ನಾನು ವಿಶಿಷ್ಟವಾಗಿ ನೋಡಿ ನೀರು ಸಿಸ್ಟಮ್ ಇಟ್ಬಿಟ್ಟಿದ್ದಾರೆ. ಒಂದು ಕಡೆ ಬಿಸಿನೀರು, ಒಂದು ಕಡೆ ನಾರ್ಮಲ್ ನೀರು. ಬಿಸಿನೀರು ಯಾಕಂದರೆ ಇಲ್ಲಿ ಅವಾಗವಾಗ ವೆದರ್ ತುಂಬ ಇದಾಗಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಆವಾಗ ಬಿಸಿನೀರು ತಣ್ಣೀರು ಎರಡು ಆಪ್ಷನ್ ಇದೆ. ಆದರೆ ನೀರೇನೋ ಇಟ್ಟಿದ್ದಾರೆ, ಆದರೆ ಗ್ಲಾಸ್ಗಳು ಎಲ್ಲೂ ಇಟ್ಟಿಲ್ಲ ನೋಡಿ. ಅಂದರೆ ಬಾಟಲ್ಗಳು ನಾವು ತೊಗೊಂಬರ್ಬೇಕು, ಇಲ್ಲ ಅಂದರೆ ಇಲ್ಲೆಲ್ಲೂ ಗ್ಲಾಸ್ಗಳು ಇಟ್ಟಿಲ್ಲ. ಆಮೇಲೆ ಇಲ್ಲಿ ಏನೋ ಎಲ್ಲ ಬಂದು ಬಂದು ಎಳ್ಕೊತಿದ್ರು, ಏನಪ್ಪ ಇದು ಅಂತ ನಾನು ಒಂದು ಪೇಪರ್ನ ಎಳ್ಕೊಂಡೆ. ಏನಪ್ಪ ಇದು ಪೇಪರು ಅಂತ ನೋಡಿದ್ರೆ, ಸೊ ಈ ಪೇಪರ್ ಏನಂದರೆ, ಈ ಪೇಪರ್ ಬಂದ್ಬಿಟ್ಟು ಅಲ್ಲಿ ನೀರು ಎತ್ಕೊಂಡು ಕುಡಿಯೋಕ್ಕಿಟ್ಟಿರೋ ಡಿಸ್ಪೋಸಬಲ್ ಲೋಟ. ಇದು ಕಂಪ್ಲೀಟ್ಲಿ ಪೇಪರು. ಒಳ್ಳೆ ಚಿಕ್ಕ ಸೈಜ್ದು ಮಂಡಕ್ಕಿ ಅದು ಇದು ಕಟ್ಟಿ ಕೊಡ್ತಾರಲ್ಲ, ಆ ಥರ ಪೇಪರ್ ಇದೆ. ಸೊ ಇಲ್ಲಿ ಬರ್ತಾರೆ, ಇಲ್ಲಿ ಬಂದು ಹಿಂಗೆ ನೀರು ಹಿಡ್ಕೊಂಡು ಕುಡಿತಾರೆ. ಕುಡಿದ್ಬಿಟ್ಟು ಅಲ್ಲಿ ಗಾರ್ಬೇಜ್ ಒಳಗಡೆ ಪೇಪರ್ ಹಾಕಿ ಹೋಗ್ತಾರೆ. ಯಾವ್ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಅಂದರೆ ಈ ದೇಶದಲ್ಲಿ. ನೋಡೋಣ, ನೀರು ಕುಡಿಯೋಣ. ಇಲ್ಲೂ ಅಷ್ಟೇ ಕೋಲ್ಡು, ವಾರ್ಮು, ಹಾಟು ಮೂರು ಥರ ನೀರಿದೆ. ನೀರು ಬಿಟ್ಕೋಬೇಕು. ಸೇಮ್ ವಾಟರ್ ಕಪ್ಸ್ ಹೆಂಗೆ ನಾವು ನಮ್ಮೂರಲ್ಲಿ ಲೋಟಗಳು ಯೂಸ್ ಮಾಡ್ತೀವೋ ಪೇಪರ್ ಲೋಟ, ಹಾಗೆ ಯೂಸ್ ಮಾಡಿ. ನೋಡಿ, ಇವಾಗ ನಾನು ಇಲ್ಲೇ ಪಕ್ಕ ಹಾಸ್ಟೆಲ್ ಪಕ್ಕದಲ್ಲೇ ಇರೋ ಸೆವೆನ್ ಇಲೆವೆನಿಗೆ ಬಂದಿದ್ದೀನಿ ಏನಾದರೂ ತಿನ್ಕೊಂಡು. ಸೊ ಇಲ್ಲಿ ಇದೆ, ಇದು ನೋಡಿ ವೆಜ್ಜು ಸಿಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ವೀಗನ್ ಅಂತಿದೆ. ಇವತ್ತು ಥರ್ಸ್ಡೇ, ನಾನು ತಿನ್ನಲ್ಲ ನಾನ್ ವೆಜ್ನ. ಸೊ ಇದನ್ನು ತೊಗೊಳ್ತಿದ್ದೀನಿ. ಅದು ಎಷ್ಟು ಏನು ರೇಟು ಅದೊಂದು ಮಾತ್ರ ಗೊತ್ತಾಗಲ್ಲ, ರೇಟ್ ಏನು ಅಂತ. ಇಲ್ಲಿ ನೋಡಿ, ಇಲ್ಲೆಲ್ಲೂ ಹಾಕಿಲ್ಲ ರೇಟ್ಗಳು. ಇದರಲ್ಲಂತೂ ನೋಡಿದ್ರೆ ಟ್ರಾನ್ಸ್ಲೇಟರ್ ಯೂಸ್ ಮಾಡಿದ್ರು ರೇಟ್ಗಳು ನಮಗೆ ಸಿಗಲ್ಲ. ಇಲ್ಲಿ ಕೆಳಗಡೆ ಬರೀ date of manufacture twenty twenty five April twenty twenty ಟೂವರೆಗೂ validity ಇದೆ, ಅಷ್ಟು ಮಾತ್ರ ಗೊತ್ತು. ರೇಟ್ ಗೊತ್ತಿಲ್ಲ. ತೊಗೊಂಡೋಗಿ ತಿನ್ನೋಣ ಬನ್ನಿ. Queue system queue system bill ಮಾಡಿಸ್ದೆ, ಇದಕ್ಕೆ ನೀರು ತುಂಬ್ಕೊಬೇಕು. ಇದೊಂದು ಕ್ರಂಚಿ ಮೋಚ ಅಂತ ಏನೋ ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ. ಹಾಲು ಹಾಲು ಕುಡ್ದು ಎಷ್ಟು ದಿನ ಆಗಿದೆ ಗೊತ್ತಾ? ಹಾಲು ಕುಡ್ದು ಅನ್ನ ತಿಂದು ಹೊಟ್ಟೆಗೆ. ಗೂಗಲ್ ಪೇ ವರ್ಕ್ ಆಗುತ್ತೆ ಇಲ್ಲಿ. Wow, nice. Thank you, thank you so much.
Don't do it. Don't do it. Don't do it. Do not do it. Don't do it. Don't do it. Not don't do it. Don't do it. Don't.
ನೋಡಿ ಹೇಗಿದೆ ವೆಜಿಟೇಬಲ್ಲು, ಸೊಪ್ಪು, ಏನೇನೋ ತರಕಾರಿ, ಸ್ವೀಟ್ ಕಾರ್ನು, ಕ್ಯಾಬೇಜು, ಈರುಳ್ಳಿ ಪೈಪು, ಏನೇನೋ ತರಕಾರಿಗಳು ಎಲ್ಲ ಡಿಹೈಡ್ರೇಟೆಡ್ ಇದ್ವು. ಅವೆಲ್ಲ ನೀರಲ್ಲಿ ಹಾಕಿದ ತಕ್ಷಣ ಹೈಡ್ರೇಟ್ ಆಗಿದ್ದಾವೆ. ಇನ್ನೊಂದು ಎರಡು ನಿಮಿಷ ಬೇಯಬೇಕಿದು, ಹಂಗೆ ಮುಚ್ಚಿಡ್ತೀನಿ. ನಿಮ್ಮೆಲ್ಲರಿಗೂ ಈ Lungshan Chinese temple video ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಓಟ್ ಬತ್ತೀಯಾ? ಟಾಟಾ.